ಎಲ್ಲರಿಗೂ ನಮಸ್ಕಾರ ರೀ. ತಾಟಿನೊಳಗಿಂದ ಚಪಾತಿ, ಅನ್ನ, ಡಿಶ್ ಒಳಗಿಂದ ರೆಸಿಪಿ ನೋಡಿದ್ರೆ ಎಷ್ಟು ತಿನ್ನಬೇಕು ಅನಿಸ್ತೈತಿ. ಇಂಥ ರೆಸಿಪಿ ನಮ್ಮ ಉತ್ತರ ಕರ್ನಾಟಕದೊಳಗೆ ಭಾಳ ಅಂದ್ರೆ ಭಾಳ ಸಿಗ್ತಾವ. ಸಿಂಪಲ್ಲಾಗಿ ಕೇವಲ ಐದರಿಂದ ಹತ್ತು ನಿಮಿಷದೊಳಗೆ ಮಾಡುವಂಥ ರೆಸಿಪಿ ಐತಿ. ಈ ರೆಸಿಪಿ ನೋಡೋಕ್ಕಿಂತ ಮೊದಲು ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡಿರಿ, ಬಾಜು ಬರೋ ಬೆಲ್ ಗಂಟೆ ಹೊಡೆದ ವಿಡಿಯೋ ನೋಡಿರಿ. ಇದಕ್ಕೆ ನಾವು ಒಂದು ಬಟ್ಲ ಕಡಲೆಬೇಳೆ ತೊಗೊಂಡೀವಿ. ಅದನ್ನು ಈಗ ನೆನೆಯಾಕಿಡೋರ್ದು ರೀ. ಅದನ್ನೆಲ್ಲ ಒಂದು ಬಾಂಡಿ ಒಳಗೆ ಹಾಕಿ ನೀರು ಹಾಕಿ ಅವೆಲ್ಲ ಮುನುಗೋ ಹಂಗೆ ನೀರು ಹಾಕಿ ನೆನೆಕಿಟ್ಬಿಡೋದ್ರಿ. ಒಂದು ಎರಡು ತಾಸು, ಒಂದು ತಾಸು ಇಡ್ರಿ, ಎರಡು ತಾಸು ಇಡ್ರಿ. ಇದಕ್ಕೆ ಒಂದು ಬಟ್ಲ ಹಸಿ ಕೊಬ್ಬರಿ ಕಟ್ ಮಾಡಿ ಇಟ್ಕೊಂಡಿವಿ. ಕೆನಿ ಮೊಸರ, ಗಟ್ಟಿ ಮೊಸರು ತೊಗೊಂಡೀವಿ ರೀ. ಇದಕ್ಕೆ ಕೊತ್ತಂಬರಿ ಸೊಪ್ಪು ಬೇಕು. ಆಮೇಲೆ ಹಸಿ ಮೆಣಸಿನ್ಕಾಯಿ ಒಂದೆರಡು, ಕರಿಬೇವು, ಕೆಂಪು ಮೆಣಸಿನ್ಕಾಯಿ ಇವನ್ನೆಲ್ಲ ರೆಡಿ ಮಾಡ್ಕೊಂಡೇವ್ರಿ. ಈಗ ಸೌತೆಕಾಯಿ ಇತ್ತಲ್ಲ, ಸೌತೆಕಾಯಿ ಹಿಂಗೆ ಎರಡೂ ಸೈಡ್ದ ತೆಗೆದ ಸ್ವಲ್ಪ ಜಿಗಿ ಬರ್ತೈತಿ, ಅದ ಜಿಗಿ ತೆಗೆದ ಹಿಂಗೆ ಸಣ್ಣ ಹೆರಿಚ್ಬಿಡೋದ್ರಿ. ಸಣ್ಣ ಹೆರ್ಚೋದಪ್ಪ ಅಂದ್ರೆ ಹೆಂಗಂದ್ರೆ ತಿನ್ಬೇಕಾದ್ರೆ ಬಾಯಾಗ ಸಿಗಬೇಕ್ರು, ಆ ಟೈಪ ಸಣ್ಣ ಕಟ್ ಮಾಡ್ರಿ. ತುರಿಬೇಡ್ರಿ, ತುರಿದ್ರೆ ಇದು ಸರಿ ಆಗೋದಿಲ್ಲ. ಅದಕ್ಕೆ ಹಿಂಗೆ ಸಣ್ಣಂಗೆ ಕಟ್ ಮಾಡ್ಕೊಂಬಿಡ್ರಿ. ನೀವು ಈಗ ನೋಡ್ತಿರ್ಬೋದು, ಈ ಟೈಪ್ ಕಟ್ ಮಾಡ್ಕೊಂಡ್ರೆ ನಾವು ಮಾಡುವಂಥ ರೆಸಿಪಿ ಮಸ್ತ್ ಅಂದ್ರೆ ಮಸ್ತ್ ಬರ್ತೈತ್ರಿ. ಈಗ ಒಂದು ಖಾರುಕಲ್ಲ, ಕಲ್ಬತ್ ಅಂತಾರೋ ಖಾರುಕಲ್ ಅಂತಾರೋ, ಖಾರುಕಲ್ ತೊಗೊಂಡು ಖಾರುಕಲ್ಲದೊಳಗೆ ಒಂದೊಂದು ಒಂದೊಂದು ಪದಾರ್ಥಗಳನ್ನ ನಾವು ಸಣ್ಣ ಮಾಡ್ಕೊತ ಹೋಗೋದ್ರಿ. ಈ ಖಾರುಕಲ್ಲದಾಗ ಕಡಲೆಬೇಳೆ ನೆನೆಸಿಟ್ಟಿದ್ವಲ್ಲ, ಅದನ್ನು ಅವಳು ಚೌಳ ಅಂದ್ರೆ ಅರ್ಧಂಬರ್ಧ ಅಂತಾರಲ್ಲ ಹಂಗೆ ಅವಳು ಚೌಳ ಕುಟ್ಕೊಂಬಿಡೋದ್ರಿ. ಅಂದ್ರೆ ಕಾಳು ಭಾಳ ನೈಸ್ ಆಗಿರಬಾರ್ದು, ಕಾಳು ಕಾಳು ಪೌಡ್ರ್ ಆಗಿರಬೇಕು. ಈ ಟೈಪ್ ಈಗ ನೀವು ನೋಡ್ತಿರ್ಬೋದು, ಈ ಟೈಪ್ ಜಜ್ಕೊಂಬಿಡ್ರಿ. ಈಗ ಕೊಬ್ಬರಿನೂ ಜಜ್ಜೋದೈತ್ರಿ. ಕೊಬ್ಬರಿ ಇದನ್ನು ಸಣ್ಣಂಗೆ ಜಜ್ಜ್ರಿ, ಯಾಕಂದ್ರೆ ಕೊಬ್ಬರಿ ಜಲ್ದಿ ಸಣ್ಣ ಆಗಂಗಿಲ್ಲ. ಕೊಬ್ಬರಿ ಜಜ್ಜಬೇಕಾದ್ರೆ ಅದಕ್ಕೆ ಮೆಣಸಿನ್ಕಾಯಿ, ಮೆಣಸಿನ್ಕಾಯಿ ಆದ ಕೂಡಲೇ ಕರಿಬೇವಿನ ಸೊಪ್ಪು, ಕರಿಬೇವಿನ ಸೊಪ್ಪು ಆದ ಕೂಡಲೇ ಕೊತ್ತಂಬರಿ ಸೊಪ್ಪು, ಒಂದೊಂದು ಒಂದೊಂದು ಪದಾರ್ಥ ಸೇರ್ಸ್ಕೊತ ಹೋಗೋದ್ರಿ. ಅಂದ್ರೆ ಕೊಬ್ಬರಿನೂ ಸಣ್ಣ ಆಕತಿ, ಆಮೇಲೆ ಉಳ್ದದ್ದ ಪದಾರ್ಥಗಳು ಸಣ್ಣ ಆಕಾವ. ಈಗ ಬೆಳ್ಳುಳ್ಳಿ ಹಾಕಿವಿ. ಬೆಳ್ಳುಳ್ಳಿ ಆದ ಕೂಡಲೇ ಜೀರಿಗೆ ಒಂದು ಅರ್ಧ ಚಮಚೆ ಹಾಕಿಬಿಡೋದು ನೋಡ್ರಿ. ಇದು ರುಚಿ ಮತ್ತು ಘಮ ಭಾಳ ಚಂದ ಕೊಡ್ತೈತ್ರಿ. ಹಿಂಗೆ ಕಲ್ಲಿನೊಳಗೆ ಜಜ್ಜಿ ಮಾಡಿದಂಥ ಪದಾರ್ಥಗಳು ಏನದಾವಲ್ಲ, ಈ ಥರದ ರುಚಿ ಎಕ್ಸ್ಟ್ರಾಡಿನರಿ, ಹೇಳೋಕ್ಕಾಗಂಗಿಲ್ಲ ರೀ, ಅಷ್ಟು ರುಚಿ ಇರ್ತಾವ. ಆದಷ್ಟು ಮಿಕ್ಸಿಗಿಂತ ನೀವು ಕಲ್ಬತ್ತೊಳಗೆ ಅಥವಾ ಖಾರು ಕಲ್ಲೊಳಗನ ಜಜ್ಜಿ ಅಡುಗೆ ಮಾಡೋದು ಭಾಳ ಒಳ್ಳೇದು ರೀ. ಮತ್ತು ಇದನ್ನು ಜಜ್ಜಬೇಕಾದ್ರೆ ಕೈಗೇನು ವ್ಯಾಯಾಮ ಆಕೈತ್ರಿ.
ಈಗ ನೋಡ್ತಿರ್ಬೋದು ನೀವು, ಕೊಬ್ಬರಿ ಒಂದು ಹಂತಕ್ಕೆ ಸಣ್ಣ ಆಗಾಕತ್ತೈತಿ. ನಾವು ಈಗೆಲ್ಲ ಕರೆಕ್ಟಾಗಿ ಅದನ್ನೆಲ್ಲ ಸಣ್ಣ ಮಾಡಿ ಇಟ್ಕೊಂಡೇವು ನೋಡ್ರಿ. ಹಿಂಗೆ ಸಣ್ಣ ಮಾಡಿತಂದ್ರೆ ನಾವು ಮಾಡುವಂಥ ರೆಸಿಪಿಗೆ ಭಾಳ ಒಳ್ಳೆ ರುಚಿ ಕೊಡ್ತೈತ್ರಿ. ಇಷ್ಟೆಲ್ಲ ಪದಾರ್ಥಗಳನ್ನ ನಾವು ಹಾಕಿ ಹಿಂಗೆ ಕಲಬತ್ತೊಳಗೆ ಜಜ್ಜಿ ರುಬ್ಕೊಂಬಿಡೋದ್ರಿ. ರುಬ್ಕೊಂಡ ನಂತರ ಸ್ವಲ್ಪ ಇನ್ನೂ ಸ್ವಲ್ಪ ಕೆಲಸ ಐತಿ. ಇದನ್ನೆಲ್ಲ ನಾವು ಒಂದು ಪಾತ್ರೆಗೆ ಶಿಫ್ಟ್ ಮಾಡಕತ್ತಿದ್ದೇವ್ರಿ. ಆ ಕಡೆ ಕಡ್ಲಿಬೇಳೆ ಐತಿ, ಈ ಕಡೆ ಕೊಬ್ಬರಿ ಐತಿ. ಇಷ್ಟು ಶಿಫ್ಟ್ ಮಾಡ್ಕೊಂತಂದ್ರೆ ಮುಂದಿನ ಪ್ರಿಪ್ರೇಷನ್ಗೆ ನಾವು ರೆಡಿ ಆಗೋಣ್ರಿ. ಈಗ ಆ ಬಾಣಲಿ ಒಳಗೆ ನಾವು ಸೌತೆಕಾಯಿ ಕಟ್ ಮಾಡಿ ಇಟ್ಟಿದ್ವಲ್ಲ, ಆ ಸೌತೆಕಾಯಿ ಎಲ್ಲ ಹಾಕಿಬಿಡೋದು ನೋಡ್ರಿ. ಸೌತೆಕಾಯಿ ಹಾಕಿದ ನಂತರ ಅದಕ್ಕೆ ಸ್ವಲ್ಪ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕಿಬಿಡೋದ್ರಿ. ಉಪ್ಪು ಆದ ಕೂಡಲೇ ಗಟ್ಟಿ ಕೆನೆ ಮೊಸರು ಇತ್ತಲ್ಲ, ಆ ಕೆನೆ ಮೊಸರು ಹಾಕಿಬಿಡೋದ್ರಿ. ನಿಮ್ಮಲ್ಲಿ ಮೊಸರ ಸಿಹಿ ಇದ್ದದ್ದು ತಗೋರಿ, ಹುಳಿ ಮೊಸರು ಬ್ಯಾಡ್ರಿ. ಸಿಹಿ ಮೊಸರು ಇತ್ತಂದ್ರೆ ಭಾಳ ಚಲೋ ಆಕತಿ. ಮ್ಯಾಲ ಒಂದು ಸ್ವಲ್ಪ ಕೊತ್ತಂಬರಿ ಹಾಕಿ ಇದನ್ನು ಚಲೋದಂಗೆ ಮಿಕ್ಸ್ ಮಾಡ್ಕೊಂಬಿಡ್ರಿ. ನೀವು ಇದನ್ನು ಮಿಕ್ಸ್ ಮಾಡ್ಬೇಕಾದ್ರೆ ಕನ್ಸಿಸ್ಟೆನ್ಸಿ ನೋಡ್ಕೊಂಡು ಮೊಸರ ಸೇರಿಸ್ರಿ. ಈಗ ಸ್ವಲ್ಪ ಇನ್ನೂ ಸ್ವಲ್ಪ ಗಟ್ಟಿ ಗಟ್ಟಿ ಅನ್ಸತೈತಿ, ಅದಕ್ಕೆ ನಾವು ಇನ್ನೊಂದು ಅರ್ಧ ಬಟ್ಲ ಮೊಸರು ಸೇರಿಸಿದ್ರು ನೋಡ್ರಿ. ನೀವು ಹಿಂಗೆ ಅದ್ರದ್ದು ಕನ್ಸಿಸ್ಟೆನ್ಸಿ ನೋಡ್ಕೊಂಡನ ಮೊಸರು ಹಾಕ್ರಿ. ಮೊಸರ ಇನ್ನೊಮ್ಮೆ ಹೇಳ್ತೀನಿ, ಸಿಹಿ ಮೊಸರು ಇಲ್ರಿ, ಹುಳಿ ಮೊಸರಿದ್ರೆ ಅಷ್ಟು ರುಚಿ ಬರೋದಿಲ್ಲ ನೋಡ್ರಿ. ಕರೆಕ್ಟಾಗಿ ಎಲ್ಲ ಮಿಕ್ಸ್ ಆಗೈತಿದ. ಇದಕ್ಕೆ ನಾವು ಕೆಲವೊಂದು ಪದಾರ್ಥಗಳನ್ನ ಸೇರ್ಸೋದೈತ್ರಿ. ಈಗ ಕೊತ್ತಂಬರಿ ಸೊಪ್ಪು ಮ್ಯಾಲೆ ಹಾಕಿಬಿಟ್ಟು ನೋಡ್ರಿ. ಹಿಂಗೆ ಕೊತ್ತಂಬರಿ ಸೊಪ್ಪು ಹಾಕಿತಂದ್ರೆ ನೋಡೋಕ್ಕೂ ಚಂದ ಮತ್ತು ತಿನ್ನಕ್ಕೂ ರುಚಿ. ಒಂದು ಪ್ಯಾನ್ ಇಟ್ಕೊಂಡು ಪ್ಯಾನ್ದಾಗ ನಾವು ಎಣ್ಣೆ ಹಾಕಿವ್ರಿ. ನೀವು ಎಣ್ಣೆ ಹಾಕ್ರಿ, ಇಲ್ಲಂದ್ರೆ ತುಪ್ಪನೂ ಹಾಕ್ರಿ. ಒಂದು ಚಮಚೆ ಉದ್ದಿನ ಬೇಳೆ, ಒಂದು ಅರ್ಧ ಚಮಚೆ ಜೀರಿಗೆ, ಅರ್ಧ ಚಮಚೆ ಸಾಸಿವೆ, ಕರಿಬೇವಿನ ಸೊಪ್ಪು ಇಷ್ಟು ಹಾಕಿ ಬ್ಯಾಡಗಿ ಮೆಣಸಿನ್ಕಾಯಿ ಒಂದೆರಡು ತೊಗೊಂಡ ಅವನ್ನ ಹಿಂಗೆ ಮುರಿದ ಇದ್ರೊಳಗೆ ಹಾಕಿ ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಬಾಡಿಸ್ಕೊಂಬಿಡ್ರಿ. ಈ ಬ್ಯಾಡಗಿ ಮೆಣಸಿನ್ಕಾಯಿ ಕಲರ್ ಚೇಂಜ್ ಆತಂದ್ರೆ ಕ್ರಿಸ್ಪಿ ಕರ್ರಮ್ ಕುರ್ರಮ್ಮ ಮಸ್ತ್ ಬರ್ತಾವ್ರಿ. ಇದ್ರೊಳಗೆ ಅಲ್ಲಿಗೊಂದು ಇಲ್ಲಿಗೊಂದು ತಿನ್ನಾಕ ಭಾಳ ಚಲೋ ಬರ್ತಾವೆ. ಇನ್ನು ಈಗ ನಾವು ಮಿಕ್ಸ್ ಮಾಡಿ ಇಟ್ಟಿದ್ವಲ್ಲ ಮೊಸರು, ಅದಕ್ಕೆ ನಾವು ಇದನ್ನು ಒಗ್ಗರಣೆಲ್ಲ ಸೇರಿಸಿ ಹಿಂಗೆ ಮಿಕ್ಸ್ ಮಾಡಿಬಿಡೋದು ನೋಡ್ರಿ. ಎಷ್ಟು ಮಾಡಿತಂದ್ರೆ ನಾವು ಮಾಡುವಂಥ ಸೌತೆಕಾಯಿ ಮೊಸರು ಗೊಜ್ಜು ರೆಡಿ ಆತು ನೋಡ್ರಿ. ಕಾಯಿಪಲ್ಯ ಮಾಡಕ್ಕೆ ನಮಗೆ ಟೈಪ್ ಟೈಮ್ ಇಲ್ಲಪ್ಪ ಅಂತಂದ್ರೆ ಹಿಂಗೆ ಮಾಡಿಬಿಡೋದ್ರಿ. ಮತ್ತು ಇದನ್ನು ಅನ್ನದ ಜೊತೆ, ಚಪಾತಿ ಜೊತೆ, ದೋಸೆ ಜೊತೆ, ಪೂರಿ ಜೊತೆ ಎಲ್ಲದಕ್ಕೂ ಮಸ್ತ್ ಕಾಂಬಿನೇಷನ್ ಆಕೈತಿ. ಈಗ ನಮ್ದು ರೆಸಿಪಿ ರೆಡಿ ಆಗೈತಿ. ಈ ಕಡೆ ಸೌತೆಕಾಯಿ ಗೊಜ್ಜು ಐತಿ, ಆ ಕಡೆ ಅನ್ನ, ಈ ಕಡೆ ಚಪಾತಿ. ಮತ್ತೇನು ಬೇಕ್ರಿ, ನಾವು ರುಚಿ ನೋಡ್ತೀವಿ. ನೀವು ಈ ರೆಸಿಪಿ ನೋಡಿದ ಕೂಡಲೇ ಈ ರೆಸಿಪಿ ಮಾಡೋದನ್ನು ಮರಿಬೇಡ್ರಿ. ಮತ್ತು ನಮ್ಮ ಎಲ್ಲ ವಿಡಿಯೋಗಳನ್ನ ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡೋದನ್ನು ಮರಿಬೇಡ್ರಿ. ಇಲ್ಲಿ ತನಕ ಸ್ಕಿಪ್ ಮಾಡಲ್ದ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ನಮಸ್ಕಾರ, ನಮಸ್ಕಾರ.